ಇವತ್ತು 32 ಸಂಘಟನೆಗಳು, ನಟರಾಜ್ ಶರ್ಮಾ ಅವರು ಇರ್ಬೋದು, ಅಥವಾ ಮಂಜು ಅವರು ಇರ್ಬೋದು, ನಾರಾಯಣ ಸ್ವಾಮಿ, ಅಮೀದ್ ಅವರು, ಮತ್ತು ಇವರು ಜಯಣ್ಣವರು, ಮಾತಾಡಿದವರು, ಮಾತಾಡದೆ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಇನ್ನಿತರ ಎಲ್ಲ ಸಂಘಟನೆಗಳ ಅಧ್ಯಕ್ಷರು ಎಲ್ಲ ಸೇರಿ ಇವತ್ತು ಸೆಪ್ಟೆಂಬರ್ 11 ತಾರೀಕು, ಅಂದರೆ 6 ತಿಂಗಳು 6 ದಿವಸದ ಹಿಂದೆ ಸ್ಟ್ರೈಕ್ ಮಾಡಿದ್ರು ಬ್ಯಾಂಗ್ಳೂರಲ್ಲಿ, ಕರ್ನಾಟಕದಲ್ಲಿ. ಸುಮಾರು 7 ಲಕ್ಷ ವಾಹನಗಳು ಆವತ್ತು ನಿಂತಿತ್ತು. ಅವರು 30 ಬೇಡಿಕೆಗಳಿತ್ತು. 20 ಬೇಡಿಕೆಗಳನ್ನು ಈಡೇರಿಸಿದ್ರು. ಇನ್ನು 10 ಇದೆ, ಕೆಲವು 4-5 ಕೋರ್ಟಲ್ಲಿದೆ, ಇನ್ನೊಂದು 3-4 ಹಣಕಾಸಿನ ಸಮಸ್ಯೆ. ಆ 20 ಆಯ್ತಲ್ಲ, ಆವತ್ತು ಸಂತೋಷದಿಂದ ಇಲ್ಲಿ ನಿಮಗೆ ನಮ್ಮ ಇಲಾಖೆ ಅಧಿಕಾರಿಗಳು ಏನು ಸನ್ಮಾನ ಮಾಡೋದ್ರ ಮುಖಾಂತರ ಅಭಿನಂದನೆ ಹೇಳಿದ್ದಾರೆ.
ಹಲವು ವರ್ಷಗಳ ಬೇಡಿಕೆ ಸರ್ಕಾರದ ಮುಂದೆ ಇತ್ತು. ಆ ಬೇಡಿಕೆಗಳಲ್ಲಿ ಸುಮಾರು 20 ಬೇಡಿಕೆಗಳನ್ನು ಇವತ್ತು ಮಾನ್ಯ ಸಚಿವರು ಈಡೇರಿಸಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾವು ಮಾನ್ಯ ಮಂತ್ರಿಗಳಿಗೆ, ಸಾರಿಗೆ ಅಧಿಕಾರಿಗಳಿಗೆ ಒಂದು ಕೃತಜ್ಞತಾಪೂರ್ವಕವಾಗಿ ಸಾರಿಗೆ ಈ ಒಂದು ನಮ್ಮ ಚಾಲಕರ ಸಮಾವೇಶದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಏನು ನಮ್ಮ 20 ಬೇಡಿಕೆಗಳು ಈಡೇರಿದೆ, ಅದಕ್ಕೆ ಭಾಳ ಚಾಲಕರು ಸಂತೋಷವಾಗಿದ್ದಾರೆ. ಮುಂದೆ ಕೂಡ ಈ ರೀತಿಯಾದಂಥ ಸಹಕಾರ ಸರ್ಕಾರದಿಂದ ಕೋರ್ತಾ ಇವತ್ತೆಲ್ಲ ಅಧಿಕಾರಿಗಳಿಗೆ ನಾವು ಗೌರವವನ್ನು ಸಲ್ಲಿಸಿದ್ವಿ. ಪ್ರಮುಖ ಬೇಡಿಕೆಗಳೇನಿತ್ತು ಅವೆಲ್ಲವೂ ಈಡೇರಿದೆ. ಇನ್ನು ಉಳಿದಂಥ ನಮ್ಮ ಬೇಡಿಕೆಗಳು 10 ಬೇಡಿಕೆಗಳು ಸಣ್ಣ ಸಣ್ಣ ಬೇಡಿಕೆಗಳು, ಅದರಲ್ಲಿ 3 ಮಾತ್ರ ಮೇಜರ್ ಇರ್ತಕ್ಕಂಥದ್ದು. ಒಂದು ಬಸ್ ಮಾಲೀಕರಿಗೆ ಸಂಬಂಧಪಟ್ಟಂಗೆ, ಎರಡನೇದು ನಮ್ಮ ಪೋರ್ಟರ್ಗೆ ಸಂಬಂಧಪಟ್ಟಂಗೆ, ಮತ್ತು ಚೆಕ್ ಪೋಸ್ಟ್ಗಳಲ್ಲಿ ಮತ್ತು ಈ ಏನು ಆನ್ಲೈನ್ ಕಂಪನಿಗಳಿವೆ ಇವೆಲ್ಲ ಒಂದು ರೀತಿಯಲ್ಲಿ ದೌರ್ಜನ್ಯವನ್ನು ಚಾಲಕರ ಮೇಲೆ ಮಾಡ್ತಾ ಇದ್ದಾರೆ. ಅದನ್ನು ನಿಲ್ಲಿಸೋ ಬಗ್ಗೆ ಒಂದು ಎನ್ಫೋರ್ಸ್ಮೆಂಟ್ ಹಾಕಬೇಕು ಅಂತ ಅದನ್ನು ಆಲ್ರೆಡಿ ಮಾನ್ಯ ಮಂತ್ರಿಗಳು ಇವತ್ತು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು 2-3 ದಿವಸದಲ್ಲೇ ಎಲ್ಲ ನಿರ್ದೇಶನವನ್ನು ಕೊಡ್ತೀವಿ ಅಂತೇಳಿ. ನಂತರ ಈಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರೋ ಕಾರಣದಿಂದ ಮೋಸ್ಟ್ಲಿ ಇದೊಂದು ಇನ್ನೊಂದು 30ರಿಂದ 45 ದಿವಸಗಳ ಕಾಲ ಇದು ಮುಂದುವರಿಬೋದು. ನಂತರದಲ್ಲಿ ಖಂಡಿತ ಏನು ಹ್ಯಾರಾಸ್ಮೆಂಟ್ ಇದೆ ಈ ಓಲಾ, ಊಬರು, ರ್ಯಾಪಿಡೋ ಚಾಲಕರ ಮೇಲೆ. ಇವಾಗ ಏನಾಗ್ತಾ ಇದೆ, ಸಾರ್ವಜನಿಕರಲ್ಲಿ ಓಲಾ ಊಬರ್ ತಗೊಳ್ತಾ ಇರ್ತಕ್ಕಂಥ ಎಂಟೈರ್ ದುಡ್ಡು ಚಾಲಕರಿಗೆ ಹೋಗ್ತಾ ಇದೆ ಅನ್ನೋಂಥ ಮನೋಭಾವನೆ.
ಆ್ಯಕ್ಚುಲಿ ಅವ್ರಿಗೆ ಬರ್ತಾ ಇರ್ತಕ್ಕಂಥದ್ದು ಏನು ಕಿಲೋಮೀಟ್ರ್ ಫಿಕ್ಸ್ ಮಾಡಿದೆ ದರವನ್ನು ಸರ್ಕಾರ, ಅಷ್ಟು ಮಾತ್ರ ಅವ್ರಿಗೆ ಬರುತ್ತೆ. ಅದರಲ್ಲೂ ಕಮಿಷನ್ ಹೆಚ್ಚಿನ ಅಮೌಂಟ್ ಏನು ದರವನ್ನು ಪಡ್ಕೊತಾ ಇದ್ದಾರೆ ಈ ಅಗ್ರಿಗೇಟರ್ ಕಂಪನಿಗಳು, ಇವೆಲ್ಲ ತಾವೇ ಪಡ್ಕೊತಾ ಇದ್ದಾರೆ. ಇದರಿಂದ ಒಂದು ರೀತಿಯಲ್ಲಿ ಚಾಲಕರಿಗೆ ದೊಡ್ಡ ಒಂದು ಮಟ್ಟದಲ್ಲಿ ತೊಂದರೆನೂ ಆಗ್ತಾ ಇದೆ. ಈ ಒಂದು ಎಲ್ಲ ತೊಂದರೆಗಳಿಗೆ, ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಕೊಡಬೇಕಾಗಿದೆ. ಎನ್ಫೋರ್ಸ್ಮೆಂಟ್ ಹಾಕಿ ಗಾಡಿಗಳನ್ನು ತಪಾಸಣೆ ನಡೆಸುವ ಮೂಲಕ, ಅಗ್ರಿಗೇಟರ್ ಕಂಪನಿಗಳ ಮೇಲೆ ಆ್ಯಕ್ಷನ್ ತಗೊಳ್ಳೋ ಮೂಲಕ. ಇದು ಅಂತಂದರೆ ಹೇಗಿದ್ದರೂ ಇವಾಗ ಸಾರಿಗೆ ಸಚಿವರು ಹೇಳಿದ್ದಾರೆ ಆ್ಯಪ್ ನಮ್ಮದೇ ಸರ್ಕಾರದ ಆಗ್ತಾ ಇದೆ ಅಂತ. ಅದು ಬಂದು ಕೂಡಲೇ ನಾವೇ ಓಲಾ, ಉಬರ್, ರ್ಯಾಪಿಡೋ ಹಠಾವ್ ಅನ್ನೋ ಅಂಥ ಒಂದು ಪ್ರೊಟೆಸ್ಟನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಟರಾಜ್ ಶರ್ಮಾ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ.
ಇವತ್ತು ನಾವಂತೂ ನಮ್ಮ ಶಾಲಾ ವಾಹನ ಚಾಲಕರು ಮಾತ್ರ ತುಂಬ ಖುಷಿಯಾಗಿದ್ದೀವಿ. ಯಾಕಂದರೆ 38 ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಬಂದಿರ್ತೀವಿ. ನಿನ್ನೆ ಮೊನ್ನೆ ಹೋರಾಟ ಅಲ್ಲ. ಎಷ್ಟೋ ಸಚಿವರು ಬಂದರು, ಎಷ್ಟೋ ಸರ್ಕಾರ ಬಂತು, ಎಷ್ಟೋ ಕಮಿಷನರ್ಗಳು ಬಂತು, ಯಾರೇನೂ ಮಾಡೋಕ್ಕಾಗಲ್ಲ. ನಾವು ಸೆಪ್ಟೆಂಬರ್ 11ನೇ ತಾರೀಕೆ ನಮ್ಮ ಇಡೀ ಚಾಲಕ ವರ್ಗ ಏನಿದೆ ಅವತ್ತು ಸಪೋರ್ಟ್ ಮಾಡ್ದಂಗೆ ಬೆಂಗಳೂರಲ್ಲಿ ಎಲ್ಲೂ ಸಪೋರ್ಟ್ ಮಾಡಲಿಲ್ಲ. ಸ್ಕೂಲ್ನವರಿಂದ ಹಿಡ್ದು ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಸಾರಿಗೆ ಸಚಿವರು ದಯವಿಟ್ಟು ಅವ್ರಿಗೆ ನಾವೆಲ್ಲ ಚಿರಋಣಿಯಾಗಿರಬೇಕು. ನಮ್ಮ ಇಡೀ ಶಾಲಾ ವಾಹನ ಚಾಲಕರ ಸಂಘ ಏನಿದೆ ಯೂನಿಯನ್ನಿಂದ ಹಿಡ್ದು ಪ್ರತಿಯೊಬ್ಬ ಚಾಲಕರು ಚಿರಋಣಿಯಾಗಿರ್ಬೇಕು. ವಯಸ್ಸಾದವ್ರು ನಾವೆಲ್ಲ ಹೋಗ್ತಾ ಇದ್ದೀವಿ, ಹುಡುಗರು ಹೆಂಗೆ ಬರ್ತಾರೆ, ಮುಂದೆ ಅವ್ರಿಗೆಲ್ಲ ತುಂಬ ಅನುಕೂಲ ಇದೆ. ನಿಗಮ ಮಂಡಳಿ ಮತ್ತು ಈ ಪರ್ಮಿಟಿಂದ ತುಂಬ ಒಳ್ಳೆಯದಾಗುತ್ತೆ. ಕರ್ನಾಟಕ ಖಾಸಗಿ ಶಾಲಾ ವಾಹನ ಚಾಲಕರ ಯೂನಿಯನ್ ಜಿ ರವಿಕುಮಾರ್.
ಅವರಿಗೆ ಸನ್ಮಾನ ಕಾರ್ಯಕ್ರಮ. ಕಾರಣ, ಸೆಪ್ಟೆಂಬರ್ 11ನೇ ತಾರೀಕು ನಾವು 7 ಲಕ್ಷ ವಾಹನಗಳನ್ನ ನಿಲ್ಲಿಸಿ ಹೋರಾಟ ಮಾಡಿದ್ವಿ ಸರ್ಕಾರದ ವಿರುದ್ಧ. ಅವತ್ತು ಅವರು ಬಂದು 32 ಸಂಘಟನೆ, ನಮ್ಮದು ಒಂದು 33 ಸಂಘಟನೆ, ನಾವು ನಿಮ್ಮ ಜೊತೆ ನಿರಂತರವಾಗಿರ್ತೀವಿ ಅಂತೇಳಿ 30 ಬೇಡಿಕೆಯಲ್ಲಿ 20 ಬೇಡಿಕೆನ ಈಡೇರಿಸಿದ್ದಾರೆ. ಇನ್ನು 10 ಬೇಡಿಕೆಗಳಿದ್ದಾವೆ. ಒಂದು 2-3 ಕೋರ್ಟಲ್ಲಿದೆ, ಇನ್ನೊಂದು 2-3 ಹಣಕಾಸು ವಿಚಾರದಲ್ಲಿದೆ. ಆದ್ದರಿಂದ ಆ 20 ಬೇಡಿಕೆ ಈಡೇರಿಸಿದ ಅದಕ್ಕಾಗಿ ಅವ್ರಿಗೆ ಒಂದು ಚಿಕ್ಕ ಸನ್ಮಾನ ಮಾಡಿ, ಒಂದು ನಮ್ಮ ಮುಖಂಡರು, ಸಂಘಟನೆ ಮುಖಂಡರು ಸೇರಿ ಒಂದು ಬೆಳ್ಳಿ ಕಿರೀಟನ ಅವ್ರಿಗೆ ಗಿಫ್ಟಾಗಿ ಕೊಟ್ಟು ಈ ಒಂದು ದೊಡ್ಡ ಸಂಭ್ರಮಾಚರಣೆ ಮಾಡಿದ್ದೀವಿ. ಇವತ್ತು ಬಂದಂಥ ನಮ್ಮೆಲ್ಲ ಚಾಲಕರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು.